ನಮಸ್ತೆ. ಇದು ನೋಡಿ, ಶುಕ್ರವಾರ ಬಂದ್ಬಿಟ್ಟು 2 ದಿನ ಆಗಿತ್ತಲ್ಲ ಒಣಗಿ ಎಲ್ಲ ತಂದು ಮತ್ತೆ ಯಾವ್ಯಾವ ಜಾಗಕ್ಕೆ ಸೇರಿಸ್ತಾ ಇದ್ದೀವಿ. ಎಲ್ಲ ಜೋಡಿಸ್ಬಿಟ್ಟು ಸ್ವಲ್ಪ ಇವತ್ತು ಇದು ಇನ್ನೂ ಒಂದು ಬಕೆಟ್ ತೋರಿಸಿದ್ನಲ್ವ, ಅದನ್ನು ಕ್ಲೀನ್ ಮಾಡಿ ಇವತ್ತು ಸಾಮಂತಿಗೆ ಗಿಡ ಒಂದು ಲೈನ್ ಆದರೂ ಕಂಪ್ಲೀಟ್ ಮಾಡಬೇಕು, ಕ್ಲೀನ್ ಮಾಡೋದು ಅಂದ್ಕೊಂಡಿದ್ದೀನಿ. ಮಾಡೋದು ತೋರಿಸ್ತೀನಿ ನಿಮಗೆ. ಫಸ್ಟು ಒಂದು ಸರಿ ಗಾರ್ಡನ್ ಅಪ್ಡೇಟ್ ಕೊಟ್ಬಿಡ್ತೀನಿ ನೋಡಿಬಿಟ್ಟು. ಆಮೇಲೆ ಇಲ್ಲಿ ಡಿಕೋಮಾ ಅಂತಾರಲ್ಲ, ಆ ಟಿಕೋಮಾ ಅಂತನೋ ಏನೋ ಅಂತಾರೆ, ಇವಾಗ ಹೂವಿನ ಹೆಸರು ತಕ್ಷಣಕ್ಕೆ ಬರಲ್ಲ. ಇದಕ್ಕೆ ನೋಡಿ ಹುಳ ಯಾವ ಥರ ಇದೆ ಅಂತ. ಇದು ದೊಡ್ಡ ಎಲೆಯಲ್ಲಿ ನಾನು ನೋಡಿಸಿದ್ದೆ, ಇದರಲ್ಲಿ ಚಿಕ್ಕ ಎಲೆಯಲ್ಲೂ ಬಂದಿದೆ. ಇವಾಗ ಗುಂಪು ಗುಂಪಾಗಿ ಇಟ್ಟಾಗೆ ಈ ಥರದ್ದು ಪ್ರಾಬ್ಲಮ್ ಆಗೋದು. ನೋಡಿ ಯಾವ ಥರ ಇದೆ ಅಂತ. ಅದು ಕೈಯಲ್ಲಿ ಇದು ಮಾಡಿದ್ರೆ, ಪ್ರೆಸ್ ಮಾಡಿದ್ರೆ ಅಂಟಂಟು ಸಿಗುತ್ತೆ. ಅದು ನಿಧಾನವಾಗಿ ಅದರಲ್ಲಿ ಒಳಗಡೆ ಇರುತ್ತೆ ಹುಳ, ನಮಗೆ ಗೊತ್ತೇ ಆಗಲ್ಲ. ಅದೆಲ್ಲ ಸ್ಟಾರ್ಟ್ ಆಗಿದೆ. ಇವನ್ನೆಲ್ಲ ಸ್ವಲ್ಪ ಎಲೆಗಳೆಲ್ಲ ತೆಗಿಬೇಕು, ತೆಗೆದ್ಬಿಟ್ಟು ಅವನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಹೂವು ಎಲ್ಲ ಗಿಡನೂ 3 ಗಿಡನೂ ಚೆನ್ನಾಗಿ ಬಿಡ್ತಾ ಇದ್ದಾವೆ. ಇವಾಗ ಅದಕ್ಕೆ ಪೆಸ್ಟ್ ಅಟ್ಯಾಕ್ ಆಗ್ತಾಯಿದೆ, ನೋಡ್ಕೋಬೇಕಿದು. ಇದಕ್ಕೆ ಸ್ವಲ್ಪ ಮಿಲಿಬಗ್ಗು ಬರುತ್ತೆ. ನಾನು ಫಸ್ಟು ಚಿಕ್ಕ ಸಸಿ ಇಟ್ಟಾಗಲೇ ನೋಡಿದ್ದೆ, ಮಿಲಿಬಗ್ ಬಂತು. ಆಮೇಲೆ ಶೋ ಗಿಡ ಇಲ್ಲೊಂದಿದೆ, ಇದು 2 ಥರ ಇದೆ, 2 ಇದೆ, ಒಂದು ಗಿಡನೇ 2 ಥರ ಇದೆ, 2 ಪಾಟಲ್ಲಿದೆ, ಸಾರಿ 2 ಪಾಟಲ್ಲಿದೆ. ಆಮೇಲೆ ಇದು ನೋಡಿ, ಪ್ರೂನ್ ಮಾಡಿಬಿಟ್ಟಿದ್ನಲ್ಲ ಗಿಡಗಳು ಅವಾಗ ಆದಮೇಲೆ ಇದು ಫಸ್ಟ್ ಹೂವು ಬಿಟ್ಟಿರೋದು. ಇದು ಒಂಥರ ಜುಮ್ಕ ಮಂದಾರ ಅಂತ ಅಂತಾರೆ. ಇದು ಒಂಥರ ಕೆಳಗಡೆ ಮುಖವಾಗಿ ಬಿಡುತ್ತೆ, ನೋಡೋಕ್ಕೆ ಚೆನ್ನಾಗಿರುತ್ತೆ. ಅದು ಒಂದು ಇವಾಗ ಫಸ್ಟ್ ಬಿಟ್ಟಿದೆ, ತುಂಬ ಹೂವು ಬಿಡುತ್ತೆ ಅದು. ಆದರೆ ಉದ್ದುದ್ದ ಜಾಸ್ತಿ ಬೆಳೆಯುತ್ತೆ ಆ ಗಿಡ. ಎಷ್ಟು ಪ್ರೂನ್ ಮಾಡಿದ್ರೂ ಉದ್ದನೇ ಬೆಳೆಯುತ್ತೆ. ಅಲ್ಲಿ ಒಂದ್ರ ಪಕ್ಕ ಒಂದಿಟ್ಟು ಒಂದು ಕ್ರಾಸಾಗಿ ಬೆಳೆದು ಅವು ಕ್ರಾಸಾಗೇ ಇದ್ದಾವೆ. ಆಮೇಲೆ ಇದೊಂದು ದಾಸವಾಳ, ತುಂಬ 8 ತಿಂಗಳಿಂದ ಇದಕ್ಕೆ ರೋಗ ಬಂದು ಒಣಗೋಗಿ ಈ ಥರ ಗಿಡ ಇನ್ನು ಬದುಕೋದೇ ಇಲ್ಲ ಅಂದ್ಕೊಂಡಿದ್ದು, ಅದು ಹಂಗೂ ಹಿಂಗೂ ಮಾಡಿ ಬದುಕ್ತು. ಇವಾಗ ಆ ರೆಂಬೆ ನೋಡಿದರೂ ಗೊತ್ತಾಗುತ್ತೆ. ನಾನು ಅಲ್ಲಿ ಪ್ರೂನ್ ಮಾಡಿದ್ದೀನಿ, ಅದ್ರ ಎಲೆ ತೆಗೆದಿದ್ದೀನಿ ನೋಡಿ ಯಾವ ಥರ ಇದೆ ಅಂತ. ಇನ್ನೂ ಸ್ವಲ್ಪ ಅದು ಶಕ್ತಿ ಸಾಲದು ರೋಗ ತಡೆಯೋಕ್ಕೆ. ಎಲೆಗಳೆಲ್ಲ ಇನ್ನೂ ಆ ಥರ ಆಗ್ತಾಯಿದ್ದಾವೆ. ನಾನು ಡೈಲಿ ನೋಡ್ಬಿಟ್ಟು ತೆಗಿತಾಯಿದ್ದೀನಿ. 2 ಗಿಡ ಮಾತ್ರ, 4 ಗಿಡ ದಾಸವಾಳ ಒಣಗಿದಾವೆ ಅಂದರೆ 2 ಗಿಡ ಯಾವ ಇನ್ನು ಇದು ಇನ್ನೊಂದು ಇದಕ್ಕಿನ್ನ ಹೀನಾಯ ಸ್ಥಿತೀಲಿ ಇದೆ ಅದು. ಆದರೆ ಕೆಳಗಡೆ ಚಿಗುರಿದೆ, ಅದರಿಂದ ಅದನ್ನು ತೆಗೆದಿಲ್ಲ, ದೊಡ್ಡ ಪಾಟಲ್ಲೇ ಇದೆ. ನೋಡೋಣ ಇನ್ನು ಎಷ್ಟು ದಿನಕ್ಕಾದ್ರು ಜೀವ ಬರುತ್ತೆ. ಯಾಕೆಂದರೆ ಅದು ಬೀಜದ ಗಿಡ ಅಂತ ನನಗೆ ಅನಿಸುತ್ತೆ. ಇದಲ್ಲ ಮಾಮೂಲು ಬಿಸ್ಕೆಟ್ ಕಲರು ಸಿಂಗಲ್ ಪೆಟಲೇ ಅದು. ಆಮೇಲೆ ಇಲ್ಲಿ ಎಲ್ಲ ನೋಡ್ಕೊಂಡು ಬಂದೆ ನಾನು, ಯಾವ್ಯಾವ ಗಿಡ ಯಾವ ಥರ ಇದ್ದಾವೆ, ಎಲ್ಲಾರು ಜಾಸ್ತಿ ಆಗಿದೆಯಾ ಅಂತ. ಫಸ್ಟು ಒಂದು ರೌಂಡು ಬಂದ ತಕ್ಷಣ ಗುಡ್ಸಾದ್ಮೇಲೆ ಎರಡನೇ ಕೆಲಸ ಇದು. ಫಸ್ಟ್ ಕೆಲಸ ಬಂದು ಗುಡಿಸ್ಬಿಡೋದು, ಎರಡನೇ ಕೆಲಸ ಇದು. ಈ ಥರ ಇದು ಒಂದು ಇವಾಗ ಅರಳುತ್ತಾ ಇದೆ. 8 ಗಂಟೆ ಆಗಿತ್ತಾಗಲೇ ಎಲ್ಲ ಗುಡಿಸಿ ಕ್ಲೀನ್ ಮಾಡೋಷ್ಟೊತ್ತಿಗೆ. ಇವಾಗ ಸ್ವಲ್ಪ ಅರಳ್ತಾ ಇದೆ. ಇನ್ನು ಇವೆಲ್ಲ ನೋಡ್ಕೊಂಡು ಕುತ್ಕೊಂಡ್ರೆ 9, 9:15ಗೆ ನಾನು ಸಾಮಂತಿಗೆ ಗಿಡಗಳ ಹತ್ರ ಹೋಗಿದ್ದು. ಇದು ಮಲ್ಬರಿ ನೋಡಿ, ಇಲ್ಲೊಂದು ಇಲ್ಲಿ ತಂದಿಟ್ಟಿದ್ದಾರೆ. ಅದು ಕೆಂಪಗಿತ್ತಲ್ವ ಮೇಲಿದ್ದಾಗ, ಇವಾಗ ಹಣ್ಣಾಗ್ತಾ ಇದ್ದಾವೆ. ಪೂರ್ತಿ ಕಪ್ಪಾದಾಗ ತಿಂದರೆ ಭಾಳ ಟೇಸ್ಟ್ ಇರುತ್ತೆ ಅದು. ಆಮೇಲೆ ಬೋಗನ್ವಿಲ್ಲನೂ ಚೆನ್ನಾಗಿದೆ. ಇದು ದಾಸವಾಳ ಫಸ್ಟು ನೋಡ್ಕೊಂಬರ್ತೀನಿ. ಇದು ನುಗ್ಗೆ ಹೂವು. ಈ ಸರಿ ಹೂವು ಬಿಟ್ಟಿದೆ. ಹೋದ ಸರಿ ಇದು 3 ಕಾಯಿ ಬಿಟ್ಟಿತ್ತು. ಈ ವರ್ಷ ನೋಡ್ಬೇಕು ಕಾಯಿ ಬಿಡುತ್ತೋ ಇಲ್ವೋ ಗೊತ್ತಿಲ್ಲ. ಚಿಕ್ಕ ಗಿಡನೇ, ಬೀಜದಿಂದ ಬಂದಿರೋದು. ಇದು ದಾಸವಾಳ ಸಿಂಗಲ್ ಪೆಟಲು. ಅಲ್ಲೊಂಚೂರು ಮೊಗ್ಗಿಗೇನೋ ಬೆಸ್ಟ್ ಅಟ್ಯಾಕ್ ಆದಂಗಿತ್ತು, ಅದು ಕೈಯಲ್ಲಿ ಹಂಗೆ ಈ ವಿಡಿಯೋ ಮಾಡ್ಕೊಂಡು ನಿಮ್ಮ ಜೊತೆ ಮಾತಾಡ್ಕೊಂಡು ಗಿಡಗಳು ಅಪ್ಡೇಟ್ ಕೊಟ್ಕೊಂಡೆ ನಾನು ಗಿಡಗಳು ಗಮನಿಸ್ಕೊಂಬಿಟ್ಟು ಕೈಯಿಂದ ಆವಾಗಾಗೆ ತೆಗೆದುಬಿಡ್ತೀನಿ. ನೋಡಿ, ಇದರಲ್ಲಿ ಮೆಲಿಬಗ್ ಬಂದಿತ್ತು, ತೋರಿಸಿದ್ದೀನಿ. ಅದಕ್ಕೆ ಈ ಗಿಡ ಡೈಲಿ ಗಮನಿಸ್ತೀನಿ. ಈ ಥರ ನಮ್ಗೆ ಯಾವ್ದಾರು ಆ ಗಿಡ ಅಟ್ಯಾಕ್ ಆಗಿದೆ ಅಂದಾಗ ಡೈಲಿ ಗಮನಿಸಿದಾಗ ಅದು ಮುಂದೆ ಬೆಳೆಯೋಕ್ಕೆ ಹೋಗಲ್ಲ, ಬೆಳೀತಾ ಹೋಗಲ್ಲ. ಅದಕ್ಕೆ ನೀವು ಯಾವಾಗಲೂ ಇವಾಗ ಸುಮಾರು ಗಿಡಗಳಲ್ಲಿ ನಾನು ದಿನಾ ನೋಡ್ಕೊಂಡಿರೋದಕ್ಕೇ ಜಾಸ್ತಿ ಇರಲ್ಲ. ಒಂದೇನೋ ಎರಡು ಇದ್ದಾಗ ನನಗೆ ಕಣ್ಣಿಗೆ ಕಂಡಾಗ ಆಗಿಂದಾಗಲೇ ತೆಗೆದುಬಿಡ್ತೀನಿ. ಅದು ಕಂಡಿದ್ದು ಗಿಡನ ಮಾತ್ರ ಡೈಲಿ ಗಮನಿಸ್ತಾ ಇರ್ತೀನಿ. ಅದರಿಂದ ಅದಕ್ಕೆ ಜಾಸ್ತಿ ಅದು ಆಗಿಲ್ಲ. ಇವಾಗ ಮೇಲೆ ಅಷ್ಟು ಗುಂಪಾಗಿಟ್ರೂ ಜಾಸ್ತಿ ಬೆಸ್ಟ್ ಅಟ್ಯಾಕ್ ಆಗಿಲ್ಲ ದಾಸವಾಳಕ್ಕೆ. ನಾನು ಊರಿಂದ ನಮ್ಮ ತಂಗಿ ಆಪ್ರೇಷನ್ ಆದಮೇಲೆ ಊರಿಂದ ಬಂದಾಗ ಗಾರ್ಡನ್ಗೆ ಎಷ್ಟು ಹುಳ ಅಂಟ್ಕೊಂಡಿತ್ತು ಅಂತ ನಿಮಗೆ ಆ ವಿಡಿಯೋ ಫಾಲೋ ಮಾಡೋರಿಗೇನು ಗೊತ್ತಿರುತ್ತೆ. ಆಮೇಲೆ ಇದು ಮೇಲ್ಗಡೆ ಬಿಸಿಲಿತ್ತಲ್ವ, ಇವಾಗ ಕೆಳಗೆ ಇಳಿಸಿ ಆಗಲೇ 2 ದಿನ ಆಯ್ತಲ್ವ, ಇವಾಗ ಆಗಲೇ ಸೆಟ್ಟಾಗಿದೆ. ಯಾಕೆಂದರೆ ಇಲ್ಲಿ ಅರ್ಧ ಬಿಸಿಲಿರುತ್ತೆ ಅರ್ಧ ದಿನ, ಇನ್ನು ಅರ್ಧ ದಿನ ನೆರಳು ಬರುತ್ತಲ್ಲ, ಅದಕ್ಕೆ ಗಿಡಗಳಿಗೆ ಜಾಸ್ತಿ ಬಿಸಿಲಿಂದು ಇದು ಹಬೆ ತಗಲಲ್ಲ. ಇದು ಬದಲಿರೋ ಎಲೆ ಎಲ್ಲ ಸುಟ್ಟಂಗಾಗಿದ್ದಾವೆ ಇಲ್ಲಿ ಬಂದಮೇಲೂ. ಆ ಎಲೆ ಎಲ್ಲ ನಾನು ತೆಗಿತೀನಿ ಪೂರ್ತಿ, ಆವಾಗ ಇನ್ನೂ ಚೆನ್ನಾಗಿ ಸೆಟ್ಟಾಗುತ್ತೆ ಗಿಡ. ಇವಾಗ ಸ್ವಲ್ಪ ನೆರಳು ಬರೋದಕ್ಕೂ ಮಳೆ ಬರೋದಕ್ಕೂ ಸರಿ ಹೋಗುತ್ತೆ. ಮೇಲ್ಗಡೆ ಫುಲ್ಲು ಬೆಳಗ್ಗೆ ಬಿಸಿಲು ಬಂದಾಗ ಸಾಯಂಕಾಲ ಹೋಗೋವರೆಗೂ ಬಿಸಿಲಲ್ಲೇ ಇರ್ತಿದ್ವು ಅವು. ಅದರಿಂದ ಇವು ಸ್ವಲ್ಪ ಎಲೆಗಳು ಸುಟ್ಟಂಗಾಗಿದೆ. ತುದಿ ತುದಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ನಾನು ಅದು ವಿಡಿಯೋ ಮಾಡ್ಕೊಂಡೇ ನಿಮಗೆ ಗಿಡದ ಕ್ಲೀನು ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ವಿಡಿಯೋ ಮಾಡ್ಕೊಂಡೆ ನಾವು ಆಗಿಂದಾಗ ಕ್ಲೀನ್ ಮಾಡ್ಕೊಂಬಿಡ್ತೀವಿ. ಮಾಡ್ಕೊಂಡು ಲಾಸ್ಟಿಗೆ ಇವತ್ತು ಆ ಕೆಲಸ ಐತೆ ಅಂತ ನೋಡಿ ಮಾಡ್ತೀವಿ. ನೋಡಿ ಯಾವ ಥರ ಆಗಿದೆ ಅಂತ. ತುದಿ ತುದಿ ಎಲ್ಲ ಬೆಂಕಿ ಹತ್ತಿ ಸುಟ್ಟಿರಲ್ವ, ಆ ಥರ ಇರುತ್ತೆ. ಅಂಥ ಎಲೆ ಎಲ್ಲ ಪೂರ್ತಿ ತೆಗೆದುಬಿಡ್ಬೇಕು. ತುದಿ ಮಾತ್ರ ಸುಟ್ಟಿ ಆ ಥರ ಇದೆಯಲ್ಲ ಅಂತ ಬಿಟ್ಟರೆ ಅದು ಇನ್ನೂ ಜಾಸ್ತಿ ಆಗ್ತೈತೆ. ಅದು ಒಂದು ಕಾಯಿಲೆ, ಅದರಿಂದ ತೆಗಿತಾ ಇದ್ದೀನಿ ನೋಡಿ. ಮೇಲ್ಗಡೆ ಇಟ್ಟಾಗ ನಾನು ಮೊನ್ನೆ ಮೊನ್ನೆ ಹಾಕಿದ್ದೀನಿ ಹೋದ ವಾರದಾಗ ಇವಾಗ ಇದು ಗಿಡದ್ದು ವಿಡಿಯೋ. ಆವಾಗ ಯಾವ ಥರ ಡಲ್ಲಾಗಿತ್ತು, ಇವಾಗ ಹೆಂಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಥರ ಕೇರ್ ಮಾಡ್ಕೋಬೇಕು ಗಿಡಗಳು. ಕಷ್ಟ ಏನು ಅನಿಸಲ್ಲ, ಗಿಡಗಳು ಬೆಳೆದು ಹೂವು ಕೊಡ್ತಾವಲ್ವ, ಯಾವಾಗ ಸುಖ ಖುಷಿ ಮುಂದೆ ಯಾವ ಕಷ್ಟನೂ ಅನಿಸಲ್ಲ ನಾವು ಮಾಡಿದ್ದು. ಅದಕ್ಕೆ ನಾನು ಜಾಸ್ತಿ ಗಿಡಗಳ್ನ ಮಕ್ಕಳ ಥರ ಪ್ರೀತಿಸ್ತೀರಾ ಅಂತ ಕಮೆಂಟ್ ಮಾಡ್ತೀರಾ. ನಿಜ, ಮಕ್ಕಳಕ್ಕಿಂತ ಜಾಸ್ತಿನೇ ಪ್ರೀತಿ ಕೊಡ್ತವೆ ಇವು. ನೋಡಿ ಇವಾಗ ಪೂರ್ತಿ ಆ ಗಿಡದ ತುಂಬ ಎಲ್ಲಿದ್ವೋ ಎಲ್ಲ ಸುಟ್ಟಿರೋ ಆ ಥರ ಆಗಿರೋವೆಲ್ಲ ತೆಗ್ದಿದ್ದೀನಿ. ತಿರ್ಗಾ ಮಾರನೇ ದಿನ ಯಾವಾರ ಹಣ್ಣಾಗಿದ್ದರೆ ಅವನ್ನೂ ತೆಗಿತೀನಿ. ಆಮೇಲೆ ಇಲ್ಲೊಂದು ಡಬಲ್ ಪೆಟಲ್ ಅರಳಿದೆ ಹೂವು. ಇವತ್ತು ಸುಮಾರು ಒಂದು 4-5 ದಾಸವಾಳ ಇದೆ ಪೂಜೆಗೆ.
ಫಸ್ಟ್ ಅದನ್ನೇ ನೋಡಿ ಬಂದುಬಿಡ್ತೀನಿ, ಪೂಜೆಗೆ ಇವತ್ತು ಹೂವು ಇದೆಯಾ ಅಂತ ನೋಡ್ಬಿಟ್ಟು ಬಂದು ಆಮೇಲೆ ಕೆಲ್ಸಕ್ಕೆ ಕುತ್ಕೊಳ್ಳೋದು. ನಾನು ನೋಡಿ ಇಲ್ಲಿ ನೇರಳೆ ಹಣ್ಣು, ಬಾಳೆ ಗಿಡ, ಆಮೇಲೆ ಅವೆಲ್ಲ ಹಣ್ಣಿನ ಗಿಡ ಸುಮಾರು ಇದ್ದಾವೆ. ಆ ಸೈಡ್ ಸ್ವಲ್ಪ ಸುಮಾರು ಇಟ್ಬಿಟ್ಟವ್ರೆ. ನಾನು ಹಣ್ಣಿನ ಗಿಡ ಎಲ್ಲ ಒಂದೇ ಕಡೆ ಸಾಲು ಬರೋಂಗೆ, ಅಂದರೆ ಪಕ್ಕ ಪಕ್ಕನೇ ಇಡಲ್ಲ, ದೂರ ದೂರನೇ ಇಟ್ಕೋಬೇಕು ಅಂತ ಅಂದ್ಕೊತಿದ್ದೀನಿ. ಅವಕ್ಕೆ ಸ್ವಲ್ಪ ದೊಡ್ಡ ಪಾಟ್ಗಳು, ಗ್ರೋ ಬ್ಯಾಗು, ದೊಡ್ಡ ದೊಡ್ಡ ಪಾಟಲ್ವ, ಅದರಿಂದ ಸ್ವಲ್ಪ ಜಾಗ ಸೆಟ್ ಮಾಡಿದ ಮೇಲೇ ಜೋಡಿಸ್ಬೇಕು. ಫಸ್ಟು ಆ ಕಡೆಯಿಂದ ಜೋಡಿಸ್ಕೊಂಬರೋಣ ಅಂದ್ಕೊಂಡಿದ್ದೀನಿ. ಇವತ್ತು ಕುತ್ಕೊಂಡೆ ಗುಲಾಬಿ ಗಿಡಕ್ಕೆ. ರಾತ್ರಿ ಬಂದು ಸ್ವಲ್ಪ ಲೈಜಿಲ್ ಹೊಡೆದಿದ್ದೆ. ಬಂದು ಸ್ವಲ್ಪ ಹೊತ್ತಿಗೆ ನಾನು ಹೊಡೆದು ಬಂದು ಅರ್ಧ ಗಂಟೆ ಆಗಿಲ್ಲ, ಮಳೆ ಬಂತು. ಅದರಿಂದ ಮತ್ತೆ ಅದು ಹೋಗಲ್ಲ. ಇವತ್ತು ನಾನು ಇದಕ್ಕೆ ಬೇರೆಯೇ ಹಾಕ್ತೀನಿ. ಅದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಆದರೆ ಗಿಡಗಳು ನೋಡೋಕ್ಕೆ ಚೆನ್ನಾಗಿ ಕಾಣಲ್ಲ ಅದು ಹಾಕಿದ್ರೆ. ಏನು ಹಾಕಿದೆ ಅಂತ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲಿಗೆ ಬಂದಿದ್ದರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡಿ ಸಾವಂತಿಗೆ ಗಿಡ ಈ ಥರ ಬೆಳೆದು ಬಿಡುತ್ತೆ. ಇದು ನೋಡಿ, ಇದಂತೂ ತುಂಬ ಅಧ್ವಾನ, ಎಲ್ಲಿ ಮಣ್ಣೇ ಕಾಣಲ್ಲ, ಎಲ್ಲ ಮಲಗಿಬಿಟ್ಟಿದ್ದಾವೆ ಸಸಿಗಳೆಲ್ಲ. ಇವು ಮೊದಲು ಬಂದಿರೋವೆಲ್ಲ ಆ ಕಡೆ ಬಾಗ್ಬಿಟ್ಟಿದ್ದಾವೆ. ಅದರಲ್ಲಿ ಬೇರೆ ಬೇರೆ ಗಿಡ ಎಲ್ಲ ಬಂದಿದೆ. ಅದರಲ್ಲಿ ತುಂಬೆ ಹೂವಿನ ಗಿಡ ಇದ್ದಾವೆ. ತುಂಬೆ ಹೂವೂ ಗಿಡ ಬೆಳೆಯೋಕೆ ಬಿಟ್ಟರೆ ಯಾವ್ದಾದ್ರು ಒಂದು ಪಾಟ್ಗೆ ಹಾಕ್ಕೋಬೇಕಷ್ಟೇ. ಈ ಥರ ಗಿಡಗಳಿಗೆ ಹಾಕ್ಕೊಂಬಿಟ್ರೆ ಈ ಗಿಡಗಳು ಬೆಳೆಯಲ್ಲ. ನೋಡಿ ಈ ಥರ ಮಾಡ್ಕೋಬೇಕು. ರಿಪಾಟ್ ಮಾಡ್ಕೊಂಡ್ರೆ ಆ ಥರ ಇರುತ್ತೆ. ಒಂದು ವರ್ಷಕ್ಕೊಂದ್ಸರಿ ರಿಪಾಟ್ ಮಾಡ್ಕೊಳ್ಳೇಬೇಕು. ನಾನು ಇದೆಲ್ಲ ಕೆಲಸ ಆದಮೇಲೆ ಇದು ಸೇವಂತಿಗೆ ಗಿಡಗಳು ರಿಪಾಟ್ ಮಾಡ್ಕೊತೀನಿ. ಮಾಡ್ಕೊಂಡ್ರೇ ಅವು ಕೆಳಗಡೆ ನಾವು ವೇಸ್ಟು ಅದೆಲ್ಲ ಹಾಕಿ ಕೊಡೋದ್ರಿಂದ ವರ್ಷ ಪೂರ್ತಿ ಅವು ಗಿಡಗಳು ಚೆನ್ನಾಗಿರುತ್ತೆ. ಇವಾಗ ನಾನು ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಸುಮಾರು 9:15 ಆಗಿತ್ತು. ನಾನು ಟೈಮ್ ನೋಡಿಕೊಂಡೆ ಕೂತ್ಕೊಂಡೆ. 11:45 ಆಯಿತು ಒಂದೇ ಸಾಲು ಮುಗ್ಸೋಕ್ಕೆ. ಇಲ್ಲಿ ಒಂದು 7-8 ಗಿಡ ಮಾಡಿದ್ದೀನಿ, ಅದು ಬಿಟ್ಟು ಮಾಡಿದ್ದೇ ಅಷ್ಟೊತ್ತಾಯಿತು. ಅಂದರೆ ಅಷ್ಟೊಂದು ಬೆಳೆದಿತ್ತು ಅಲ್ಲಿ. ಅದೆಲ್ಲ ಪೂರ್ತಿ ತೆಗೆದು ಇಲ್ಲೊಂಚೂರು ಚಾಕ್ ಪೀಸ್ ಇಡಬೇಕು. ಇವಕ್ಕೆಲ್ಲ ಮಳೆ ಇಟ್ಟಿದ್ದೆ, ಒಂದೊಂದಕ್ಕೆ ಮಳೆಗಳು ಇಲ್ಲ ಹೋಗ್ಬಿಟ್ಟಿದ್ದಾವೆ. ಅಥವಾ ನಾವೇ ತೆಗ್ದಾಕಿದ್ವೋ, ಯಾವಾಗನ ಹೋಗಿದ್ದಾವೋ, ಒಳಗಡೆ ಮಣ್ಣೊಳಗೆ ಹೋಗ್ಬಿಟ್ಟಿದ್ದಾವೋ ಗೊತ್ತಿಲ್ಲ. ನೋಡಿ ಇವೆಲ್ಲ ಮಾಡಿದೆ. ಪೂರ್ತಿ ಕ್ಲೀನ್ ಮಾಡೋದು ತೋರಿಸಿದ್ರೆ ಬೋರಾಗುತ್ತೆ ಅಂತ ಮಾಡಿದ್ದೀನಿ. ರೀಪಾಟ್ ಮಾಡ್ಕೊಂಡ್ರೆ ಸೈಡ್ ಸಸಿಗಳೆಲ್ಲ ಮಧ್ಯದಲ್ಲಿ ಇಟ್ಕೊಂಬಿಟ್ರೆ ನಮಗೆ ಸುತ್ತ ಕ್ಲೀನ್ ಮಾಡ್ಕೊಳಕ್ಕೆ ಈಜಿ ಇರುತ್ತೆ ವರ್ಷ ಪೂರ್ತಿ. ಅದರಿಂದ ವರ್ಷ ಪೂರ್ತಿ ವರ್ಷಕ್ಕೊಂದ್ಸರಿ ಸಾವಂತಿಗೆಗಳು ರೀಪಾಟ್ ಮಾಡ್ಕೊಳ್ಳಿ. ಬೆಸ್ಟಾಟಕ್ಕೂ ಇರಲ್ಲ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಮಧ್ಯದಲ್ಲಿ ಬರ್ತವೆ. ಆಮೇಲೆ ವರ್ಷದೊಳಗೆ ಸುತ್ತ ಸಸಿಗಳು ಬರುತ್ತೆ. ನಾವು ಮತ್ತೆ ಬೇರೆಯವ್ರಿಗೂ ಕೊಟ್ಟು ನಾವು ಇಟ್ಕೋಬೋದು ಸಸಿಗಳು, ಹೊಸ ಸಸಿಗಳು. ಆಮೇಲೆ ಪಿಂಕ್ ಆದರೆ ಕಟಿಂಗಿಂದನೂ ಬರುತ್ತೆ. ನೋಡಿ ಇಷ್ಟು ಮಾಡಿದ್ದೀನಿ. ಇದರ ಪಕ್ಕದಲ್ಲೇ ಒಂದು ಸ್ವಲ್ಪ ಮುಜಾಜಿ, ಆಮೇಲೆ ಇದಕ್ಕೂ ಒಂದು ಇದು ಫಂಗಸ್ ಬಂದಿತ್ತನ್ನಲ್ವ, ಅದಕ್ಕೂ ಬೂದಿ ಹಾಕಿದ್ದೀನಿ. ಎಲ್ಲಕ್ಕೂ ಬೂದಿ ಹಾಕಿದ್ದೀನಿ. ಆ ಸಣ್ಣ ಕಪ್ಪು ಹುಳ ಬರುತ್ತಲ್ಲ, ಅದಕ್ಕೆ ಬೆಸ್ಟ್ ಮೆಥಡು ಬೂದಿನೇ. ಆದರೆ ಹೂವಿನ ಮೇಲೆ ಎಲ್ಲ ಹಾಕ್ತೀವಲ್ಲ, ನೋಡೋಕೆ ಚೆನ್ನಾಗಿ ಕಾಣಲ್ಲ ನೋಡಿ, ಈ ಥರ ಇರುತ್ತೆ. ಆದರೆ ವಿಧಿ ಇಲ್ಲ, ಹಾಕ್ಲೇಬೇಕಾದ್ರೆ. ಹಾಕದೇ ಇದ್ದರೆ ಆ ಹುಳಗಳು ಸಾಯಲ್ಲ. ಬೂದಿ ಒಂದೇ. ಆಮೇಲೆ ಅವರೆಕಾಯಿ ಬಂದಾಗ ಕೂಡ ಇದು ಬೂದಿ ಹಾಕೋದ್ರಿಂದನೇ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದಕ್ಕೆ ಲಾಸ್ಟ್ಗೆ ನಾನು ಲೈಜಿಲ್ ಹೊಡೆದಿದ್ದಾಯ್ತು 2 ಸರಿ, ಇನ್ನು ಬೂದಿ ಹಾಕ್ಬಿಡೋಣ ಅಂತ ಹಾಕಿದ್ದೀನಿ ಇದೇ ಸರಿ ಫಸ್ಟು. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.